ನೀನೇನೇ ಹೇಳು ನರಸಿಂಹ, ಕಾಲ ಮುನ್ಸ್ನಂಗಿಲ್ಲ ಈಗ. ಕೊಟ್ಟವ್ರಿಗೆ ವಾಪಸ್ ಕೊಡ್ಬೇಕು ಅನ್ನೋ ಬುದ್ಧಿನೇ ಇಲ್ಲ ಜನಕ್ಕೆ. ಈಸ್ಕೊಂಡವ್ರು ಮರ್ತೇ ಹೋಯ್ತಾರೆ. ನಾವೇನಾದ್ರು ಕೊಟ್ಬಿಟ್ಟು ಕೇಳಕ್ ಹೋದ್ರೆ ಕೆಟ್ಟವ್ರಾಗೋಯ್ತೀವಿ. ಏನಂತೀಯ?
ಯಾಕೆ ಯಜಮಾನ್ರೆ, ಯಾರಿಗಾರ ಕೊಟ್ಟು ಮೋಸ ಐತೆ?
ಒಬ್ರ ಇಬ್ಬರ್ಲ, ಈಸ್ಕೊಂಡವ್ರೆಲ್ಲ ಹಂಗೆ ಮಾಡ್ತಾರೆ. ಏನು ಮಾಡೋಣ? ಅದಕ್ಕೆ ಇತ್ತಿತ್ಲಾಗೆ 100-200 ಕೊಡು ಅಂದ್ರು ಅಪ್ನಂಬಿಕೆ ಆಗ್ಬಿಟ್ಟದ ಕಣೋ.
ಇನ್ಮೇಕೆ ವ್ಯವಹಾರನ ನೀವು ಯಾಕೆ ತಲೆ ಮೇಲೆ ಹಾಕೊಳಕ್ ಹೋಗ್ತೀರಿ? ಹುಡುಗರು ಅವ್ರೆ, ವಯಸ್ಸು ಕೊಟ್ಬಿಡಿ, ಅವ್ರು ಮಾಡ್ಕೊಂಡು ಹೋಗ್ಲಿ. ಸುಮ್ಕೆ ಈ ವಯಸ್ಸಾದ್ಮೇಲೆ ಈ ಟೆನ್ಷನ್ ಎಲ್ಲ ತಗೊಳಕ್ಕೆ ಹೋಗ್ಬಾರ್ದು ನೀ. ಮೊದಲೇ ನಿಮಗೂ ನನಗೆ ಆರೋಗ್ಯ ಸರಿ ಇಲ್ಲ, ಈ ಟೈಮ್ನಾಗ ಇವೆಲ್ಲ ಯಾಕೆ? ನಾನಂತೂ ಇತ್ತಿತ್ತಲಾಗೆ ವ್ಯವಹಾರದಿಂದ ಈಚೆಗೆ ಉಳ್ಕೊಬಿಟ್ಟಿವ್ನಿ, ಎಲ್ಲ ಮಗನಿಗೆ ವಯಸ್ಸು ಕೊಟ್ಬಿಟ್ಟು.
ಏನೋ ಮಾಡೋದು, ನಿನ್ಗಾರು ಎಲ್ಲ ತಿಳ್ಕೊಂಡು ನಡ್ಕೊಂಡು ಹೋಗೋ ಮಗ. ನನಗೆ ಅದೃಷ್ಟ ಇಲ್ವಲ್ಲೋ, ಹಾಳಾದವನು ಯಾವುದಕ್ಕೂ ಕೆಲ್ಸಕ್ಕೆ ಬಾರ್ದ ನಂಗವನೇ. ಸತೀಶಂಗಾರ ವಯಸ್ಸನ ಅಂದರೆ ಅವ್ವ ಮಗ ಅದಕ್ಕೂ ಬಿಡಕ್ಕಿಲ್ಲ ಕಣೋ. ಅಯ್ಯೋ, ನಂದು ಒಂದು ಕತೆ ಹೇಳ್ಕೊಳಕ್ಕಾಗಿಲ್ಲ, ಸುಮ್ಕಿರಪ್ಪ.
ಅಯ್ಯೋ, ಹಂಗೆ ಯಾಕೆ ಅಂತೀರ ಯಜಮಾನ್ರೆ? ಹೊಸಿ ದಿವಸ ಜವಾಬ್ದಾರಿ ಬಿದ್ಮ್ಯಾಗ ಸರೋತದೆ. ಅಲ್ಲಿಗಂಟ ಹಂಗೆ ನಮ್ಮ ಪ್ರಶಾಂತ್ನುವೇ ಏನೆಲ್ಲ ಅವಾಗಿಂದ ಮಾಡ್ಬಿಟ್ಟಿದ್ದೆ, ಅವಾಗೆಲ್ಲ ನಾನೇ ನಡ್ಕೋತಿದ್ದು. ಈಗ ಮಗಳು ದೊಡ್ಡವಳಾಯ್ತವಳೆ, ಜವಾಬ್ದಾರಿಯಿಂದ ಮಾಡ್ಕೋತೀನಿ ಅಂತಾನೆ. ಏನೋ ನಮ್ಮದು ನಮಗೆ, ನಿಮ್ಮದು ನಿಮಗೆ, ಅವ್ರವ್ರ ಕಷ್ಟ ಅವ್ರವ್ರಿಗೆ. ಮೊದಲೇ ಗಾದೆ ಇಲ್ವೇ, ಇರುವೆ ಕಷ್ಟ ಇರುವೆಗೆ, ಆನೆ ಕಷ್ಟ ಆನೆಗೆ ಅಂತ. ನೋಡೋರ್ ಕಣ್ಗೆ ನಾವು ಚಂದ ನೀವು ಚಂದ ಅಂತೀವಿ ಅಷ್ಟೇ.
ಏನೇ ಆಗಲಿ ಪಟೇಲ, ಒಳ್ಳೆ ಮಾಡ್ಕೊಳ್ಬೇಕು, ಪುಣ್ಯ ಮಾಡಿರ್ಬೇಕು. ನೋಡು, ನೀನು ನಿನ್ನ ಕಷ್ಟ ಹೇಳ್ಕತ್ತಿ, ನಾನು ನನ್ನ ಕಷ್ಟ ಹೇಳ್ಕತ್ತೀನಿ. ನಮ್ಮ ಸತೀಶ ಹೆಂಗೋ ಇದ್ದವನು ಈಗ ಸಸಿ ಕಟ್ಕೊಂಡು ಇನ್ನೆಂಗೋ ಆದ. ಆದರೆ ಈಗ ಅವನು ಚಂದ ನೋಡೋಕೆ ಅವ್ರಪ್ಪ ಅವನೇ ಇಲ್ಲ.
ಯಜಮಾನ್ರೆ, ಅವರಪ್ಪ ಇಲ್ದೇರೇನೋ ಅವ್ರಿಗಿಂತ ಹೆಚ್ಚಾಗಿ ನೀವಿದ್ದೀರಲ್ಲ, ನೀವು ನೋಡಿ ಖುಷಿ ಪಡಬೇಕು. ನಿಮಗೋಸ್ಕರನೇ ಅಳಿಯಂದ್ರು ಹಗಲು ರಾತ್ರಿ ಮಾವ ಮಾವ ಅಂತ ಜಪ ಮಾಡ್ತಾರೆ. ಓ.
ಏನೋ ಕಣಪ್ಪ, ದೇವ್ರು ಕೊಟ್ಟ ಭಾಗ್ಯ ನನಗೆ. ನನ್ನ ಮಗನಂತೂ ಹಂಗೆ ನನ್ನನ್ನು ಜ್ಞಾಪಿಸ್ಕೊಳಕ್ಕಿಲ್ಲ, ಏನು ಮಾಡೋರು ಮುಟ್ಟಿದ್ರು. ಈ ಪಾಯಿ ನನ್ನ ನೆನೆಸ್ತದೆ. ನನಗೂ ಅದಕ್ಕೆ ಎಲ್ಲೇ ಇದ್ರೂ ದಿವ್ಸಕ್ಕೊಂದ್ಸರಿ ನಾರ ಅವನ್ನ ನೋಡಿ ಮಾತಾಡಬೇಕು ಅಂತ ಬರ್ತೀನಿ ಈ ವಯಸ್ಸಲ್ಲೂ ಅಲ್ಲಿಂದ ಇಲ್ಲಿಗೆ.
ಅಂದಾಗೆ ಮೊಮ್ಮಗನ ಕರ್ಕ ಬಂದರೆ? ಓ, ಇಲ್ಲಿದ್ಯಾ? ಮನೆಯಾಗೆ ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ರಿಲೂ ಇಲ್ದಂಗೆ ಇಲ್ಲಿ ಬಂದು ಇವ್ರನ್ನೆಲ್ಲ ಗುಡ್ಡ ಹಾಕ್ಕೊಂಡು ಅಳತೆ ಹೊಡಿತಿದ್ಯೋ? ಇದಕ್ಕೆ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಆ ಮನೆಯಿಂದ ಈ ಮನೆಗೆ ಬಂದರು. ನನಗೆ ಗೊತ್ತಿತ್ತು ನೀನು ನಮ್ಮಪ್ಪ ಬಡ್ಡಿ ಮಗ ಎಂಥವನು ಅಂತವ. ಅದಕ್ಕೆ ಇವತ್ತು ನೀನು ಹಿಂದೆಲೇ ಬಂದೆ ನೋಡು. ಇಲ್ಲಿ ಬಂದು ಪ್ಲ್ಯಾನ್ ಮಾಡ್ತಾ ಇದೀಯ ಬೀಗೂರು ಕುಟೆ ಸೇರ್ಕೊಂಡು. ಓಹ್ ಕಿಶೋರಪ್ಪ ಬನ್ನಿ.
ಕಿಶೋರ, ನೀನಿಲ್ಲಿ ಏನ್ಲಾ?
ಇದ್ಯಾಕಪ್ಪ ನಾನು ನೋಡಿ ಹಿಂಗಾಬ್ರಿ ಬೀಳ್ತಿದ್ಯಲ್ಲ, ಯಾಕೆ ನಾನು ಬರಬಾರ್ದು ಸತೀಶಣ್ಣವ್ರ ಮನೆಗೆ? ನೀನು ಒಬ್ಬನೇ ಬರಬೇಕೆ?
ಕಿಶೋರ, ಏನು ಮಾತಾಡ್ತಿದ್ದಿ? ನೆಟ್ಟಿಗೆ ಮಾತಾಡು.
ಅಯ್ಯ, ನಾನೇನು ಅನ್ಬಾರ್ದಂದೆ, ನಾವು ಬರಬಾರ್ದೆ ಅಂದೆ. ಅಲ್ಲ, ಬೆಳಿಗ್ಗೆ ಒತ್ತರನೇ ಅಷ್ಟು ಬಿರ್ಬಿರಾಗಿ ಹೊಂಟೋನು, ಅದೇನೋ ಬರ್ಮಣ್ಣಂಗೆ ದುಡ್ಡು ಕೊಡಬೇಕು, ಚೆಕ್ ಕೊಡಬೇಕು ಅಂತ ಇಲ್ಲಿ ಬಂದಿದ್ದಿ. ಬರ್ಮಣ್ಣ ಇಲ್ಲಿಗೆ ಬಂದಿದ್ದೆ ಚೆಕ್ ಇಸ್ಕೊಳಕ್ಕೆ. ಮನೇಲಿ ಒಂಥರ ಹೇಳ್ತಿ, ಇಲ್ಲೊಂಥರ ಮಾಡ್ತಿದ್ದಿ.
ಏ ಏನ್ಲಾ, ಏನು ಹಿಂಗೆ ಮಾತಾಡ್ತಿದ್ದಿ? ನಾನು ಸತೀಶನ ಹತ್ರ ಚೆಕ್ ಕೊಟ್ಟಿದ್ದೆ, ಅದಕ್ಕೆ ಸತೀಶ ಫ್ಯಾಕ್ಟ್ರಿ ಬಂದಿಲ್ಲ ಅಂತ ಇಲ್ಲಿಗೆ ಬಂದೆ. ಈಗೇನು ನೋಡೋಯ್ತು? ನನ್ನ ವ್ಯವಹಾರ ನನ್ಗೆ ಗೊತ್ತು, ನೀನು ಯಾಕೆ ಬಂದೆ ಇಲ್ಲಿಗೆ?
ನಾನು ಎಲ್ಲಿ ಇಲ್ಲಿಗೆ ಬಂದೆ? ಫ್ಯಾಕ್ಟ್ರಿ ತಕ್ಕ ಹೋದೆ, ಅಲ್ಲಿಬ್ಬರು ಇರಲಿಲ್ಲ, ಅದಕ್ಕೆ ಇಲ್ಲಿ ಗಂಟ ಇದೆಯೇನೋ ಅಂತ ಇನ್ನೆಲ್ಲೋದಿ ಅದಕ್ಕೋಸ್ಕರ ಬಂದೆ. ನೋಡು ರಾಸಾಮಿ ಇಲ್ಲೇ ಇದ್ದಿ.
ನಾನು ಎಲ್ಗಾರ ಹೋಯ್ತೀನಿ, ನೀನು ಯಾಕೆ ಬಂದೆ? ಈಗ ನಾನು ಹುಡುಕಿದ್ ಯಾಕೆ?
ಅಯ್ಯ ಏನು ಎತ್ತೋದೆ ಏನಾದೆ ಅಂತ ಗೊತ್ತಾಗದ್ ಬೇಡವೆ? ನೀನು ಆಸ್ತಿ ವಿಚಾರವಂತೂ ನಮ್ಗೊಂದು ಹೇಳಕ್ಕಿಲ್ಲ. ನೀನಾರು ಎತ್ತೋಗಿದ್ಯೋ ಏನಾಗಿದೆಯೋ ಅಂತ ನೋಡ್ಕೋತೀನಿ ತಗೋ. ಆಸ್ತಿ ಎಲ್ಲ ಮೇಲ್ಮೇಲ್ಗೆ ಬೇರೆಯವ್ರ ಹೆಸ್ರಿಗೆ ಮಾಡ್ತಿದ್ದೆ, ನೀನು ಹಂಗೆ ಬೇರೆಯವ್ರ ಮನೆಗೆ ಹೊಂಟ್ಬಿಟ್ರೆ ಅದಕ್ಕೆ.
ಕಿಶೋರೋ.
ಓಹೋ ಮಾವ ಚೆನ್ನಾಗಿದ್ದೀರಾ? ಹ್ಞೂ ಕಿಶೋರಪ್ಪ ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ನಡೀರಿ ಒಳಕ್ಕೆ. ಅಯ್ಯ ಎಲ್ಲಿ ನೋಡ್ರಿ ನಿಮ್ಮ ಬೀಗರು ಕಣ್ಣು ಬಾಯಿ ಬಿಡ್ತಾವ್ರ ನಮ್ಮ ಮೇಲೆಯ, ಇನ್ನೆಲ್ಲಿ ಒಳಗೆ ಹೋಗೋದು? ಹೆಂಗೋ ಆ ಮನೆಗಂತೂ ಪಾಪ ನೀವು ಬಂದಿರೋಕ್ಕಾಯ್ತಿರಲಿಲ್ಲ. ಈ ಮನೆಗೆ ಬಂದ್ಮೇಕೆ ನಮ್ಮ ಅಪ್ಪನೇ ಎಲ್ಲಿಗೆ ಬರ್ತಾವ್ರೆ, ಎಲ್ಲ ಬೀಗರು ಒಟ್ಟಾಗಿ ಚೆನ್ನಾಗಿ ಮಾತುಕತೆ ಮಾಡ್ಕೊಂಡು ಇಲ್ಲೇ ಸೇರ್ಕೋಬೋದು.
ಈಗ ಏನ್ ಬಂದಿದ್ಯಾ ಅಷ್ಟು ಹೇಳ್ಬಿಟ್ಟು ಒಂದು ಕಿಶೋರ ಇಲ್ಲಿಂದ.
ಹಾಂ ಇನ್ನೇನು ಮಾಡೋಣ, ಕೆಲಸ ಕಲ್ತ್ಕೋ. ಫ್ಯಾಕ್ಟ್ರಿ ಬಂದಿಂದೆ ಅಲ್ಲಿ ನೋಡೋರು ಕೆಲಸ ಕಲ್ಸೋಕ್ಕೆ ನೀವು ಯಾರೂ ಇಲ್ಲ, ಅದಕ್ಕೆ ಹುಡಿಕೊಂಡು ಬಂದೆ. ಮೈಸೂರು ಫ್ಯಾಕ್ಟ್ರಿನ ನಾನು ಕೊಟ್ಟಿದ್ದೀರೆ ಹೆಂಗೋ ನಾನು ಅಲ್ಲಿ ಪಾಡು ನನ್ನ ಕೆಲಸ ನಾನು ಮಾಡ್ಕೋತಿದ್ದೆ. ಅದನ್ನು ಮಾರ್ತಿದ್ದೀನಿ ಅಂತಿದ್ಯಲ್ಲ, ಮಾರ್ತಿದ್ಯೋ ಇಲ್ವೋ?
ಎಲ್ಲ ನಿನ್ನ ಮಾತನ್ನ ಅರ್ಥ ಹಂಗಾರೆ ನಾನು ಸುಳ್ಳು ಹೇಳ್ತಿದ್ದೀನಲ್ಲ?
ಏಕೆ ಸುಳ್ಳು ಹೇಳ್ತಿಲ್ವೇ ನೀನು? ಮನೇಲಿ ನೋಡಿದ್ರೆ ಒಂಟೆ ಫ್ಯಾಕ್ಟ್ರಿಗೆ ಅಂದ್ಬಿಟ್ಟು ಬಂದೋನು ಇಲ್ಲಿ ಇಲ್ಲಿ ಬಂದು ಕೂತಿದ್ದಿ, ಎಷ್ಟೋ ನಿಜ ಹೇಳಿದ್ದಿ ಅಂತಾರ ನಮಗೆ ಸುಳ್ಳು ಹೇಳ್ತಿದ್ದಿ ಅಂತಿದ್ಯಲ್ಲ.
ಬಡ್ಡಿ ಮಗ್ನೆ ಕೊಟ್ರೆ ನೋಡು ಅಲ್ಲೆಲ್ಲ ಉದ್ರೋಡ್ಬೇಕು. ಮನೇಲಿ ಮಾಡೋ ಸಾಕಾಗಲ್ಲ ಅಂತ ಎಲ್ಲೋದ್ರು ಹಿಂದೆಲ್ಲಿ ಹುಡುಕ ಬಂದು ಹಿಂಗೆ ಸತಾಯಿಸಿ ಜಗಳ ಕಾಯಕ್ಕೆ ಬರ್ತೀರ ಅವ್ವ ಮಗ ಇಬ್ರುವೆ. ನಾನು ಎಲ್ಗಾರ ಹೋಯ್ತೀನಿ, ನಿಂಗೆ ಹಾಕ್ಲಾ? ಮನೆಗೆ ಬಂದ್ಮೇಲೆ ಮಾತಾಡ್ತೀನಿ, ನಡಿಲ್ಲ ಇಲ್ಲಿಂದ. ನಮ್ಮ ತಲೆ ತಿನ್ನಕ್ಕೆ ಹಿಂದೆಲ್ಲ ಹುಡುಕ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾವನೆ.
ಅಯ್ಯೋ ಯಜಮಾನ್ರೆ, ಏನೋ ಚಿಕ್ಕ ಹುಡುಗ ಸುಮ್ಕಿರಿ, ನೀವ್ಯಾಕೆ ಸಿಟ್ಟು ಮಾಡ್ಕೋತೀರಿ? ಓಹೋ ಬೀಗರ ಮುಂದೆ ವಯಸ್ಸಿಗೆ ಬಂದ ಮಗ ಅನ್ನೋದು ನೋಡ್ದಿರಾ ಕೈ ಮಾಡಕ್ಕೆ ಬಂದಿದ್ಯಾ? ಮಾಡು ಮಾಡು. ಅಯ್ಯೋ ಕಿಶೋರಪ್ಪ ಇದೇನಿದು ಹಿಂಗೆ ಹೊಂಟ್ಬಿಟ್ರಲ್ಲ, ಬರ್ರಿ ಅಪ್ಪಾಜಿ ಅಲ್ವೇ ಅಂದಿದ್ದು, ನಡೀರಿ ಒಳಿಕೆ. ಓ ಇದು ನಿಮ್ಗಳ ಮನೆ, ನಮ್ಮನ್ನ ಯಾಕೆ ಕರಿತೀರಿ, ನೀವೇ ಇಟ್ಕೊಳ್ಳಿ.
ಸುಮ್ಮನೆ ಪಟೇಲ, ಕರಿಬೇಡ. ಅವನೊಂಥರ ನಾಯಿ ಜಾತಿಗೆ ಸೇರಿದ ನನ್ನ ಮಗ, ನಿಯತ್ತಿಲ್ಲದ ನನ್ನ ಮಗ.
ಅಯ್ಯೋ ಯಜಮಾನ್ರೆ ಯಾಕೆ ಸಿಟ್ಟು ಮಾಡ್ಕೊಂಡಿರಿ, ಏನೋ ಚಿಕ್ಕ ಹುಡುಗ ಮಾತಾಡ್ತಾನೆ, ಸುಮ್ಕಿರ್ರಿ.
ಏನ್ ಚಿಕ್ಕ ಹುಡುಗ ಸುಮ್ಕಿರು ಪಟೇಲ, ನನಗೂ ಸಾಕಾಗೋಗದೆ.
ಏನು ಮಾಡ್ತೀರಿ ಯಜಮಾನ್ರೆ, ಎತ್ತಿದ್ದೀವಿ, ಏನು ಮಾಡೋಕ್ಕಾಗಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡ್ರಿ.
ಅಲ್ಲ ನೋಡು, ನಾನು ಏತಕ್ಕೆ ಬಂದೆ, ಈಗ ಇಲ್ಲೇನಾಯ್ತು ಏನಾರ ತಿಳ್ಕೊಂಡ್ನ ಸುಮ್ ಬಾಯಿಗೆ ಬಂದಂಗೆ ಒದರ್ತಾನೆ. ಅವರವನು ಹಿಂಗೆ ಮಾಡ್ತಾಳೆ, ಏನು ನಮ್ಮ ತಲೆ ಕೆಡ್ಸಕ್ಕೆ ಅಂತಾನೆ ಮಾಡ್ತಾವೆ ಇವು.
ಓ ಏನು ಮಾಡ್ತೀರಿ ಹುಡುಗ ಪುತ್ತಿ ಹೇಳಿಲ್ವೇ ಆಗ್ಲೇಯಾ, ಹಂಗೆ ನಮಗೆ ನಾವೇ ಸಮಾಧಾನ ಮಾಡ್ಕೊಬಿಡ್ಬೇಕು.
ಏನು ಸಮಾಧಾನ ಏನೋ, ಮನೇಲಿದ್ದಾಗಲೂ ಹಿಂಗೆ ಮಾಡ್ತೇವೆ ಅಂತ ಆಚೆ ಬಂದು ಆಚೆಲೂ ಬಂದು ಹಿಂಗೆ ಮಾಡ್ತೇವೆ. ಹೋಗೋ ನರಸಿಂಹ, ನನಗಂತೂ ಸಾಕಾಗೋಗದೆ.
ಹೌದು ಯಾಕೆ ಮೈಸೂರು ಫ್ಯಾಕ್ಟ್ರಿ ಏನೋ ಮಾರ್ತಿದ್ದೀರಿ ಅಂತ ಅಂದರು?
ಇನ್ನೇನೋ ನರಸಿಂಹ, ಇವನ್ನ ನಂಬ್ಕೊಂಡು ಲಕ್ಷ ಲಕ್ಷ ಬಂಡವಾಳ ಹಾಕಿ ಎಲ್ಲ ಗೆದ್ಲಿಡ್ದೋಯ್ತು ಕಣೋ, ಬಡ್ಡಿ ಬೆಳ್ಕೊಂಡು ಕೂತದೆ. ಈಗ ಮಾರ್ದಿರೋ ಹೋದ್ರೆ ಏನು ಮಾಡ್ಲಿ ಹೇಳು?
ಹೋಲಿ ಬಿಡಿ ಅತ್ತಾಗೆ, ತಲೆ ಹಾಕಿಸ್ಕೊಂಡಿರಿ. ಇನ್ನೂ ಒಂದು ಫ್ಯಾಕ್ಟ್ರಿ ಅದಲ್ಲ, ಏನೋ ಒಂದು ಮಾಡ್ಕೋತಾರೆ.
ಅದೇ ಚಿಂತೆ ಆಗಿರೋದ್ ಕಣ ಅವ್ವ ಮಗನ್ಗೆ, ಎಲ್ಲಿ ಇದನ್ನ ಸತೀಸ್ ಕೊಟ್ಬಿಡ್ತೀನೋ ಅಂತವಾ. ಅದಕ್ಕೆ ನನಗೆ ಬೆನ್ನಿಗೆ ಬಿದ್ದು ಬೇತಾಡ್ರಂಗೆ ಕಾಡ್ತಾವ್ರೆ.
ಆಮೇಲೆ ಏನಾಯ್ತಲಾ? ಓ, ಆಮೇಲೆ ಏನಾಯ್ತದೆ, ನಿನ್ನ ಗಂಡ ನನ್ನ ಹೊಡೆಯೋಕೆ ಬಂದ, ಆ ವಯ್ಯ ತಡ್ದ. ನಾನು ಸರಿಯಾಗಿ ಬಾಯ್ ಬಾಯಿಗೆ ಬಂದಂಗೆ ಅಂದ್ಬಿಟ್ಟು ಬಂದೆ ನೋಡು. ಯಾಕ್ಲಾ ಕಿಶೋರ ಅಲ್ಲಿ ಮಾತಾಡಿ ಕೆಟ್ಟೋನ ಹಾಕೋದೆ? ಸುಮ್ಮನೆ ಬರಬೇಕಿತ್ತು ತಾನೇ, ಮನೇಲಿ ಮಾತಾಡ್ಕೊಂಡಿರಾಗೋದು. ಈಗ ಇರೋ ಫ್ಯಾಕ್ಟ್ರಿನೂ ಅವನ ಹೆಸರು ಬರಲಿ ಅಂತ ಮಾಡ್ತಿದ್ದೆ ಹಿಂಗೆ. ಯಾಕೆ ಬರ್ಬಿಟ್ಟಾನು? ಈಗ ಈ ಫ್ಯಾಕ್ಟ್ರಿ ಮಾಡೋಕ್ಕೆ ದುಡ್ಡು ಯಾರು ಕೊಟ್ಟರು? ಯಾರೆಲ್ಲ ಕೊಟ್ಟಿದ್ದು? ಹೀಗಾಗಿ ನೀನು ಹಿಂಗಾಕೋದಕ್ಕೆ ನಮ್ಮಪ್ಪ ಹಂಗಾಟಾಡ್ಸಿರೋದು ನಿನ್ನ. ಈ ಫ್ಯಾಕ್ಟ್ರಿ ಮಾರಕ್ಕೆ ನಿಮ್ಮ ಅಪ್ಪನ ಮನೆಯವರು ನಿಂಗೆ ಕೊಟ್ಟಿದ್ದ 3 ಎಕರೆ ಜಮೀನು ಮಾರ್ಬಿಟ್ಟಲ್ವೇ ದುಡ್ಡು ತಗೊಂಡಿದ್ದು ನಿನ್ನ ಗಂಡ ಅವತ್ತಿನ ದಿವಸ? ಹ್ಞೂ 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 ಮತ್ತೆ ಫ್ಯಾಕ್ಟ್ರಿ ಯಾರ್ದಲ್ಲಿಗೆ? ನಿಂದು. ಈಗ ಮೈಸೂರು ಫ್ಯಾಕ್ಟ್ರಿ ಸಾಲ ಮಾಡಿ ಮಾಡಿದ, ಅದನ್ನು ಮಾರ್ಕಂಡ. ಈಗ ಈ ಫ್ಯಾಕ್ಟ್ರಿ ಮಾಡೋಕ್ಕೆ ನಿಂದು 3 ಎಕರೆ ಜಮೀನು ಮಾರಿದ್ದ. ಈಗ ಅಲ್ಲಿಗೆ ಈ ಫ್ಯಾಕ್ಟ್ರಿ ನಿಂದು. ನಿನ್ನ ಗಂಡ ಏನು ಕಿಸ್ತಿಲ್ಲ, ಇರೋ ತಾಟ ಮನೆ ಜಮೀನೆಲ್ಲ ತಾತಂದು. ಹ್ಞೂ ಕಣ್ಲಾ, ಈಗ ನಾನು ಯೋಚನೆ ಮಾಡಿರಲಿಲ್ಲ. ಮತ್ತೆ ಈ ಫ್ಯಾಕ್ಟ್ರಿನ ಹೆಂಗೆ ಮಾರ್ತಾನೆ ಕೇಳು, ನನ್ನ ಹೆಸರು ಮಾಡ್ಕೊಡು. ಎಲ್ಲ ನಾನು ನನ್ನ ಹೆಸರಲ್ಲಿ ಜಮೀನು ನಿಮ್ಮ ಅಪ್ಪನ ಕೊಟ್ಟು ಈಗ ಫ್ಯಾಕ್ಟ್ರಿಯ ನಿನ್ನ ಹೆಸ್ರು ಮಾಡಿಸ್ಬೇಕೆ? ಅಯ್ಯ ದಡ್ಡಿ, ನನ್ನ ಹೆಸ್ರಿಗಲ್ಲ ನಿನ್ನ ಹೆಸ್ರಿಗೆ. ನನ್ನ ಹೆಸ್ರಿಗೂ ಮಾಡಿಸು, ಏನು ನೋಡೋಗೋದು? ನಿನ್ನ ನಾನೇ ಅಲ್ವೇ ನೋಡ್ಕೊಳ್ಳೋದು? ನಿನ್ನ ಸತ್ತ ತಲೆ ಬಡ್ಸ್ಕೊಳ್ಳೋ ನಾನೇ ಅಲ್ವೇ? ಹ್ಞೂ, ನಿನ್ನ ಗಂಡನ ಸತ್ತಾಗ್ಲೂ ನಾನೇ ಬಳ್ಸ್ಕೊಳಕ್ಕಿರೋದು. ನಿನ್ನ ಗಂಡಂಗೆ ಅದು ಮರ್ತ್ಬಿಟ್ಟು ಸತೀಶನಿಂದ ಓಡಾಡ್ತಾನೆ. ಈಗ ಹಂಗಂತ ಕೇಳೋಕ್ಕಾಗ್ತದಿಲ್ಲ. ಆಲೆ 30 ವರ್ಷದ ಮಾತು ಇವತ್ತು ಎತ್ತಾಡಿದ್ರೆ ಮಾತಾ ಬತ್ತದಿಲ್ಲ. ಬರ್ದಿರ ಏನೇವಾ ಬರ್ತದೆ. ಯಾವತ್ತಿದ್ರು ದುಡ್ಡು ದುಡ್ಡೇ, ಆಸ್ತಿ ಆಸ್ತಿನೇ. ಅವತ್ತಿನ 3 ಎಕರೆ ಇವತ್ತು ಎಷ್ಟು ಕೋಟಿಗೆ ಹೋಗೋದು ಗೊತ್ತೇ? ಆ ಥರಲ್ಲಿ ನಿನ್ನ ಗಂಡ ಅವತ್ತು ಮಾರ್ಕೊಂಡು ಮಾಡ್ಕೊಳ್ಳಿಲ್ವೇ? ಈಗ ಅದರಿಂದ ಜೀವನ ಕಳ್ದಿಲ್ವೇ? ಏನು ಕಿಸೋ ನಿನ್ನ ಗಂಡ ಏನೂ ಇಲ್ಲ. ಸುಮ್ಕೆ ಹೇಳು, ಜಮೀನಿನ ಹೆಸರು ಮಾಡಿಸ್ಕೋ ಫ್ಯಾಕ್ಟ್ರಿಯ ಜಮೀನು ಯಾವತ್ತಿರು ನಮ್ಮ ತಾತದ್ದು, ನನಗೆ ಬಂದೇ ಬರ್ತದೆ. ನಂಗೇನು, ನೀನು ಹಿಂಗೆ ಕುತ್ಕೋ, ನಿನ್ನ ಗಂಡ ಸತೀಶನ ಹೆಸರಿಗೆ ಮೇಲ್ಮೇಲೆ ಗಾಜ ಫ್ಯಾಕ್ಟ್ರಿ ಮಾಡ್ಬಿಡ್ತಾನೆ, ಮೈಸೂರು ಮಾಡ್ಬಿಡ್ತಾನೆ. ನಂಗೂ ನಿಂಗೂ ಕಂಟು ಚಿಪ್ ಕೊಟ್ಟಾನ ಇಸ್ಕೋ. ಹಂಗಾಗಿ ನಾನು ಬಿಟ್ಟೇನೆ. ಈಗ ಕೊಟ್ಟಿಲ್ವಾ ಮನೆ ಜಮೀನ? ಇನ್ನೇನು ಕೊಡ್ಬೇಕು ಅವನಿಗೆ? ಹಾಂ, ಈಗಲೂ ನಿನ್ನ ಗಂಡ ಹೋಗಿ ಅಲ್ಲಿ ಕುತ್ಕೋತಾ ಇರೋದು ನೋಡಿ ಗೊತ್ತಾಗಿಲ್ವೇ? ಮೆಲ್ಲಿಗೆ ಮೈಸೂರು ಫ್ಯಾಕ್ಟ್ರಿ ಮಾರೋದು ನಮಗೆ ಗೊತ್ತಿಲ್ಲ, ಎಲ್ಲ ಮಾಡ್ಬಿಟ್ಟವ್ರೆ. ಈಗ ಇಲ್ಲಿದೊಂದದೆ, ಅದನ್ನು ಯಾವಾಗ ಮಾಡ್ಬಿಟ್ಟು ಅವ್ನ ಜೀವನಕ್ಕೆ ಬೇಡವೆ ಅಂದ್ಬಿಟ್ರೆ ಮುಗೀತು. ಹ್ಞೂ, ಇವತ್ತೇ ಕೇಳಿದೆ ಏನಂತಾರಲ್ಲೋ, ಇವಾಗ ತಾನೇ ಅವ್ರ ಮನೇಲಿ ನೋಡ್ಕೊಬಂದು ಜಗಳ ಆಡ್ಕೊಬಂದು ಇಲ್ಲಿ ಅವ್ವ ಮಗ ಕೇಳ್ತಾವ್ರೆ ಅನ್ನಕ್ಕಿಲ್ವೇ? ಏನು ಅನ್ನಕ್ಕಿಲ್ಲ. ನೀನು ಸುಮ್ಕೆ ನಾನು ಹೇಳ್ದಂಗೆ ಇವಾಗ ಬಂದಾಗಲೇ ಕೇಳು. ಅವ್ನು ನಿನ್ನ ಗಂಡದ ಮನಸ್ಸಲ್ಲಿ ಏನಂದ್ರೆ ಅದು ಬಾಯಿಗೆ ಬರ್ತದೆ. ಆಮೇಲೆ ನಾವೇನು ಮಾಡಬೇಕೋ ಮಾಡೋಣ.
ಏನ್ ಮಾಡ್ತಿಲ್ಲ? ಏನೋ ತಟ್ಟೊಳಗೆ ಮಾಡ್ತಿದಿ, ಮಾಡ್ಲಾ?
ಹಾಂ ಬನ್ನಿ, ನೀ ಯಾವಾಗ ಬಂದೆ?
ಮುಚ್ಲ ಬಾಯಿ, ಸೊಳಗಿಳ ಒಳಿಕೋದವು. ಅದೇನೋ ನಾವು ಮಾಡ್ಬೇಕು ಅಂತ ಇದ್ದಲ್ಲ, ಅವಾಗೇ ಬಂದೆ.
ಅದು ಏನಿಲ್ಲ ಕಣೇಳಿ, ಕೈ ಕಾಲು ತೊಳ್ಕೊ ಬನ್ನಿ, ಊಟ ಮಾಡಿರಂತೆ.
ಬೇಡ ಬೇಡ, ನಂದಾಯ್ತು. ನಿನ್ ಮಗ ಬಂದು ಹೇಳಲಿಲ್ವೇ? ಸತೀಶನ ಮನೆಲ್ಲ ಮುಗಿಸ್ಕೊ ಬಂದೆ. ನೀವು ಕೋಳಿನ ಮಾಡಿದ್ದೀರಿ?
ಅದು ಕಿಶೋರನೆಯ ಮಾಡೆವ ಅಂದ, ಅದಕ್ಕೆ ಅವತ್ತಿಂದ ಮಾಡಿರಲಿಲ್ಲ ಅಂತ ಮಾಡಿದೆ.
ಹ್ಮ್, ಒಳ್ಳೇದು ಒಳ್ಳೇದು, ಮಾಡಿ ಮಾಡಿ.
ಅದು ಒಂದು ನಿಮಿಷ.
ಏನು ಗಿರ್ಜಿ?
ಅದು ಅದು ಏನಿಲ್ಲ ಕಣೆ ಹೇಳಿ, ಅದು ಫ್ಯಾಕ್ಟ್ರಿ ಮೈಸೂರ್ದು ಮಾರಾಯ್ತೆ.
ಓ, ನೋಡ್ಕೊಂಡು ಹೋಗೋರೆ. ಮುಂದಿನ ವಾರ ಅಡ್ವಾನ್ಸ್ ಕೊಟ್ಬಿಟ್ಟು ರಿಜಿಸ್ಟ್ರ್ ಮಾಡಿಸ್ಕೋತಾರೆ.
ಹಾಂ ಅಪ್ಪಾಜಿ.
ಏನವ್ವ ಮಗ ನಾಟ್ಕಾಡಿರೆ? ಏನು ವಿಷಯ ಬಾಯ್ ಬಿಡ್ರಿ. ಅದೇನೋ ಒಳಗೆ ಇಕ್ಕೊಂಡು ಈಚೆಗೆ ಹಾಕಕ್ಕೆ ಒದ್ದಾಡ್ತಿದ್ದೀರಾ?
ಅದು ಏನಿಲ್ಲ ಕಣಪ್ಪಾಜಿ, ಮೈಸೂರು ಫ್ಯಾಕ್ಟ್ರಿ ಮಾರಿದಾಯ್ತಲ್ಲ, ಅದಕ್ಕೆ ಇಲ್ಲಿ ಫ್ಯಾಕ್ಟ್ರಿನ ಅವನ ಹೆಸ್ರಿಗೆ ಮಾಡು ಅಂತವ ಅವ್ವ ಕೇಳಕ್ಕೆ.
ಎಗ್ಗುರ್ ಸದ್ರೆ ಮುಂದಕ್ಕೆ ಮೂರು ಉಳ್ಳಾಗ ಬಿದ್ಬಿಡ್ಬೇಕು. ತಿಂತಿದ್ಯಾ ತಿನ್ಲಾ ಹೊಟ್ಟಿ ಮಗನೇ. ಲೇ ಗಿರ್ಜಿ, ಎಲ್ಲೇ ಇದು ಹೊಸ ರಾಗ? ಯಾಕ್ಲೇ ಈ ಫ್ಯಾಕ್ಟ್ರಿ ನಿನ್ನ ಹೆಸ್ರಿಗೆ? ಏನು ವ್ಯವಹಾರ ಮಾಡಿಯಾ, ಕೊಟ್ಟಿಯಾ, ತಗೊಂಡಿಯಾ? ಎಂತಕ್ ನಿನ್ನ ಹೆಸ್ರಿಗೆ? ಇದ್ಯಾವ್ದು ಇದು ಹೊಸದ್ ನಿಮ್ದು?
ಮತ್ತೆ ನಮಗೆ ಗೊತ್ತಿಲ್ಲಂಗೆ ಮೈಸೂರು ಫ್ಯಾಕ್ಟ್ರಿ ಮಾಡ್ತಿದ್ದೀರಾ, ಇದನ್ನು ಹಂಗೆ ಮಾರ್ಬಿಟ್ರೆ ಅದಕ್ಕೆ ಹೇಳಿದ್ದು ಈ ಫ್ಯಾಕ್ಟ್ರಿನಾರ ನನ್ನ ಹೆಸ್ರಿಗೆ ಮಾಡಿ ಅಂತ. ಅಷ್ಟಕ್ಕೂ ಇದನ್ನ ತಗೊಳ್ಳಿದ್ದಕ್ಕೆ ದುಡ್ಡಲ್ಲಿತ್ತು. ನಮ್ಮ ಅಪ್ಪ ಅವ್ರ ಮನೆಯವರು ನನಗೆ ಕೊಟ್ಟು ಜಮೀನು ಮಾರ್ಬಿಟ್ಟಲ್ವೇ ನೀವು ಮಾಡಿದ್ದು? ನಾನು ಅಲ್ಲಿಗೆ ನಮ್ಮ ದುಡ್ಡಲ್ವೇ ಅದು?
ಆಹಾ, ತಾಯಿ ಮಗನ ಮಸ್ಲ ತಿಲ್ಲಿ ಗಂಟ ಬತ್ತೋ. ಆಲೆ ನಂದು ನಿಂದು ನಂಗೆ ಒಂದೇ ಮನೇಲಿ ಮಾಡಕ್ ನಿಂತ್ಬಿಟ್ರಿ. ಆ ಜಮೀನ ನಿಮ್ಮ ಅಪ್ಪನ ಮನೇಲಿ ಮಾರ್ಬಿಟ್ಟು ನಾನು ಫ್ಯಾಕ್ಟ್ರಿ ಮಾಡಿದ್ದು ದಿಟ. ಆದರೆ ಫ್ಯಾಕ್ಟ್ರಿ ಇಷ್ಟು ವರ್ಷ ನಡ್ಸ್ಕೊಬರೋಕ್ಕೆ ನಾನೆಷ್ಟು ಕಷ್ಟಪಟ್ಟಿವ್ನಿ. ಆ ಫ್ಯಾಕ್ಟ್ರಿಲಿ ದುಡ್ಡು ದುಡ್ಡ ಯಾರು ತಿಂದು ಉಂಡಿ ತಿರ್ಗಾಡವ್ರೆ, ಕುತ್ಕೊಂಡು ಯೋಚನೆ ಮಾಡ್ರಿ. ನಾನು ಒಬ್ಬನೇ ಏನು ಉಟ್ಕೊಂಡು ಓಡಾಡಿರ್ಲಿಲ್ಲ. ಈ ಮನೆಗೆ ನಿಮ್ಗಳಿಗೆ ಮಾಡಿದ್ದೀನಿ. ಫ್ಯಾಕ್ಟ್ರಿ ಅಂತೆ, ಇವಳ ಹೆಸ್ರಿಗಂತೆ.
ಇದೊಳಗೆ ಚೆನ್ನಾಯ್ತಪ್ಪ. ಮನೇಲಿ ಮಾಡೋದಂದ್ರೆ ಇನ್ಯಾರು ಮಾಡೋರು? ನಿಮ್ಮ ಜವಾಬ್ದಾರಿ ನೀವು ಮಾಡಿದ್ರಿ ಹಂಗಂತ ನನ್ನ ಆಸ್ತಿ ಕೊಳ್ಳೆ. ನೋಡ್ದಲ್ಲ ಮಾತಾಡ್ತಿದ್ರು ಹೆಂಗೆ ಹೋಗೋದು? ಹೋಯ್ತನ್ ಕಣೆವಾ, ನಿನ್ನ ಗಂಡ ಹೋಯ್ತಾನೆ. ಯಾಕೆ ಕೇಳು, ಆಸ್ತಿ ಕೇಳ್ಬಿಟ್ವಲ್ಲ. ಅದೇ ಸತೀಶನ್ ಕೊಡು ಅಂದಿದ್ರೆ ಕುಣ್ಕೊಂಡು ಕೊಟ್ಟಿರೋನು.